ಓಂ ಶಾಂತಿ. ಮುರುಳಿದ ದಿನಾಂಕವಾದುಂಡು ಇರುವತ್ತ ಮೂಜಿ ಎನ್ಮ ಇರುವತ್ತ ನಾಲ್ ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕುಲೆ, ದುಃಖಹರ್ತ ಸುಖಕರ್ತ ಬಾಬನ ನೆನಪು ಮಲ್ತರಡ ನಿಕಲ್ನ ದುಃಖ ಮಾತ ದೂರ ಆದ್ ಬಿಡ್ಪುಂಡು, ಅಂತಿಮತಿ ಸೋಗತಿಯಾದ ಬಿಡ್ಪುಂಡು. ಪ್ರಶ್ನೆ: ಬಾಬಾ ನಿಕಲೆಗ್ ನಡತೊಂದು ಬಳ್ತೊಂದು ನೆನಪುಡು ಉಪ್ಪುನ ಡೈರೆಕ್ಷನ್ ದಾಯೆಗ್ ಕೊರ್ತೆರು? ಉತ್ತರ: ಒಂಜಿ ದೇಪಂಡ ನೆನಪುರ್ದೆ ಜನ್ಮ ಜನ್ಮಾಂತರದ ಪಾಪದ ಪುದೆ ಜಪ್ಪುಂಡು. ರಡ್ಡ್ ನೆನಪುರ್ದೆ ಸತೋ ಪ್ರಧಾನಾಪ. ಮೂಜಿ ಇತ್ತೆರ್ದ್ ನೆನಪುಡು ಉಪ್ಪುನ ಅಭ್ಯಾಸ ಇತ್ತುಂಡ ಅಂತ್ಯ ಸಮಯಡು ಒರಿ ಬಾಬನ ನೆನಪುಡುಪ್ಪೊಲಿ. ಅಂತ್ಯಕಾಲೊಡು ಏರು ಸ್ತ್ರೀನ್ ಸ್ಮರಣೆ ಮಲ್ಪೆರು ಪಂದ್ ಅಂತ್ಯ ಸಮಯಗಾದ್ ಗಾಯನ ಉಂಡು. ನಾಲ್ ಬಾಬನ ನೆನಪು ಮಲ್ಪುನೆರ್ದವರ ಇರುವತ್ತೊಂಜಿ ಜನ್ಮದ ಸುಖ ಎದುರುಡು ಬತ್ತು ಬುಡ್ಪುಂಡು. ಬಾಬನಾತ್ ಮಧುರ ವಸ್ತು ಪ್ರಪಂಚಡು ಓಲ ಇಜ್ಜಿ. ಆಯ್ನೆರ್ದವರ ಬಾಬನ ಆದೇಶವಾದುಂಡು ನಡತೊಂದು ಬಲ್ತೊಂದು ಎನನೆ ನೆನಪು ಮಲ್ಪುಲೆ ಪಂದ್. ಓಂ ಶಾಂತಿ. ಏರ್ನ ನೆನಪುಡು ಕುಲ್ದರು? ಇಂದು ಮಸ್ತ್ ಪ್ರಿಯ ಸಂಬಂಧ ಒರಿ ಒರಿಯನ ಜೊತೆ. ಓವು ಮಾತೆರನ್ಲ ದುಃಖೊರ್ದು ಮುಕ್ತಾದ್ ಮಲ್ಪುನಂಚಿನವು. ಬಾಬಾ ಜೋಕ್ಲೆನ್ ತೂಪೇರು ಪಂದಿತ್ತುಂಡ ಪಾಪಲು ಏ ಮಾತ ಸಮಾಪ್ತಿ ಆವೊಂದು ಪೋಪುಂಡು. ಆತ್ಮ ಸತೋ ಪ್ರಧಾನ ಆಪುಂಡು. ದುಃಖ ಅಂತೂ ಮಸ್ತ್ ಉಂಡು. ದುಃಖ ಹರ್ತ ಸುಖಕರ್ತ ಪನ್ಪುನ ಗಾಯನ ಉಂಡು. ಇತ್ತೆ ಬಾಬಾ ಸತ್ಯವಾದ ನಿಕ್ಲೆನ್ ಮಾತ ದುಃಖೊರ್ದು ಬಿಡುಗಡೆ ಮಲ್ಪೆರೆ ಬೈದೆರು. ಸ್ವರ್ಗೊಡು ದುಃಖದ ಪುದರು ಗುರುತುಪ್ಪುಜಿ. ಅಂಚಿನ ಬಾಬನ ಅವಶ್ಯವಾದ ನೆನಪು ಮಲ್ಪೊಡು. ಬಾಬಾಗ್ ಜೋಕುಲ್ನ ಮಿತ್ತ್ ಪ್ರೀತಿ ಉಪ್ಪುಂಡತ್ತೆ. ಬಾಬಾಗ್ ವಾ ಜೋಕುಲ್ನ ಮಿತ್ತ್ ಪ್ರೀತಿ ಉಂಡು ಪಂದ್ ನಿಕ್ಲೆಗ್ ಗೊತ್ತುಂಡು. ನಿಕ್ಲೆನ ಆತ್ಮ ಪಂದ್ ತೆರಿಲೆ, ದೇಹ ಪಂದ್ ತೆರಿಯೊಡ್ಚಿ. ಏರು ಎಡ್ಡೆ ರತ್ನಾದುಲ್ಲೆರು ಅಕುಲು ಬಾಬನ ನಡತೊಂದು ಬಳ್ತೊಂದು ನೆನಪು ಮಲ್ಪೆರು. ಇಂದೆಲ್ಲ ಸಹ ದಾಯೆಗ್ ಮಲ್ಪೊಡಾಪುಂಡು ಅತ್ತಂಡ ದಾಯೆಗ್ ಪನೊಡಾಪುಂಡು? ದೇಪಂಡ ನಿಕಲ್ನ ಜನ್ಮ ಜನ್ಮಾಂತರದ ಪಾಪದ ಕೊಡ ಜಿಂಜಿದುಂಡು. ಆಯ್ನೆರ್ದವರ ನೆನಪುದ ಯಾತ್ರೆರ್ದೆ ಪಾಪಾತ್ಮರ್ದು ಪುಣ್ಯಾತ್ಮ ಆದ್ ಬುಡ್ಪಾರು. ಇಂದು ಪರತ್ ಶರೀರವಾದುಂಡು ಪಂದ್ ನಿಕುಲು ಜೋಕುಲು ತೆರಿಯೊಂದರು. ಆತ್ಮಗು ದುಃಖ ತಿಕ್ಕುಂಡು, ಶರೀರಗು ಪೆಟ್ಟು ಆನಗ ಆತ್ಮಗು ದುಃಖ ಆಪುಂಡು. ಆತ್ಮನೇ ಯಾನು ದುಃಖಿ ರೋಗಿ ಆದುಲ್ಲೆ ಪಂದ್ ಪನ್ಪುಂಡು. ಇಂದು ದುಃಖದ ಪ್ರಪಂಚವಾದುಂಡು. ಒಲ್ಪ ತೂಂಡಲ ದುಃಖನೇ ದುಃಖ ಉಂಡು. ಸುಖಧಾಮಡು ದುಃಖೊಪ್ಪೆರೆ ಸಾಧ್ಯ ಇಜ್ಜಿ. ದುಃಖದ ಪುದರ್ನ್ ದೆತೊನರು ಪಂದಿತ್ತುಂಡ ನಿಕುಲು ದುಃಖಧಾಮಡುಪ್ಪರು ಪಂದರ್ಥ.
ಸುಖಧಾಮೊಡು ಒಂತೆಲ ದುಃಖ ಉಪ್ಪುಜಿ. ಸಮಯ ಮಸ್ತ್ ಕಡಿಮೆ ಉಂಡು. ಇಂದೆಟ್ ಬಾಬನ ನೆನಪು ಮಲ್ಪುನ ಪೂರ್ಣ ಪುರುಷಾರ್ಥ ಮಲ್ಪೊಡು. ಏತ್ ನೆನಪು ಮಲ್ತೊಂದುಪ್ಪರೋ ಆತ್ ಸತೋ ಪ್ರಧಾನ ಆದುಪ್ಪರು. ಪುರುಷಾರ್ಥ ಮಲ್ತುದು ಅಂತ್ಯೊಡು ಒರಿ ಬಾಬನ ವಿನಃ ಎಂಚಿನ ನೆನಪುಗು ಬರ ಬರಂದಿಲಕ ಸ್ಥಿತಿನ್ ಮಲ್ತೊನೊಡು. ಒಂಜಿ ಗೀತೆಲ ಉಂಡು, ಅಂತ್ಯಕಾಲೊಡು ಏರು ಸ್ತ್ರೀನ್ ಸ್ಮರಣೆ ಮಲ್ಪೆರೋ. ಇಂದು ಅಂತ್ಯಕಾಲ ಆದುಂಡತೆ. ಪರತ್ ಪ್ರಪಂಚ ದುಃಖಧಾಮದ ಅಂತ್ಯವಾದುಂಡು. ಇತ್ತೆ ನಿಕುಲು ಸುಖಧಾಮಗು ಪೋಪುನ ಪುರುಷಾರ್ಥ ಮಲ್ತೊಂದುಲ್ಲರು. ಇತ್ತೆ ಶೂದ್ರರೆರ್ದ್ ಬ್ರಾಹ್ಮಣ ಆವೊಂದುಲ್ಲರು. ಇಂದು ಅಂತೂ ನೆನಪುಡುಪ್ಪೊಡತ್ತೆ. ಶೂದ್ರರೆಗ್ ದುಃಖ ಉಂಡು. ಎಂಕುಲು ದುಃಖೊರ್ದು ಪಿದಯಿ ಬತ್ತುದು ಇತ್ತೆ ಮಸ್ತ್ ಎತ್ತರೊಗು ಏರೊಂದುಲ್ಲ. ಆಯ್ನೆರ್ದಾವರ ಒರಿ ಬಾಬನ ನೆನಪುಡುಪ್ಪೊಡು. ಬಾಬಾ ಮಸ್ತ್ ಪ್ರಿಯ ಆದುಲ್ಲೆರ್.
Welcome to Aerolix Music World.
The Bluetooth device is ready to pair.
ಅರೆರ್ದಲ ಮಧುರವಾಯಿನಾರ್ ಏರುಪ್ಪೆರ್ಲ ಸಾಧ್ಯ ಇಜ್ಜಿ. ಆತ್ಮ ಆ ಪರಮಪಿತ ಪರಮಾತ್ಮನೇ ನೆನಪು ಮಲ್ತೊಂದುಪ್ಪುಂಡತ್ತೆ. ಆರು ಮಾತ ಆತ್ಮದಲ ಅಪ್ಪಾದುಲ್ಲೆರ್. ಅರೆರ್ದ್ ಅರೆರ್ದಲ ಮಧುರವಾಯಿನಕುಲು ಏರ್ಲ ಈ ಪ್ರಪಂಚೊಡುಪ್ಪೆರೆ ಸಾಧ್ಯ ಇಜ್ಜಿ. ಈತ್ ಮಾತ ಜೋಕುಲುಲ್ಲೆರ್. ಐರ್ದಾವರ ಏತ್ ಸಮಯಡು ನೆನಪುಗು ಬರೊಲಿ ಸೆಕೆಂಡ್. ಎಡ್ಡೆ ವಿಷಯ. ಇಡೀ ಸೃಷ್ಟಿದ ಚಕ್ರ ಎಂಚ ತಿರ್ಗುಂಡು ಅವು ಸಹ ನಿಕುಲು ಜೋಕುಲ್ನ ಬುದ್ಧಿಡ್ ಅರ್ಥ ಸಹಿತವಾದ ತೆರಿದುಂಡು. ಎಂಚ ಏರಾಂಡಲ ನಾಟಕನು ತೂವೊಂದು ಬತ್ತೆರಡ ನಾಟಕ ನೆನಪುಂಡೆ ಪಂದ್ ಏರಾಂಡಲ ಅಕ್ಲೆನ್ ಕೇನ್ನಗ ಅಂದ್ ಪಂದ್ ಪಂಡಿನ ತಕ್ಷಣ ಸುರುರ್ದು ಅಂತ್ಯ ಮುಟ್ಟಲ ಮಾತಲ ಬುದ್ಧಿಡ್ ಬತ್ತು ಬುಡ್ಪುಂಡು. ಬಾಕಿ ಇಂದೆನ್ ವರ್ಣನೆ ಮಲ್ತುದು ತೆರಿಪೋನೆಟ್ ಸಮಯ ಪತ್ತುಂಡು. ಬಾಬಾ ಬೇಹದ್ದುದ ಅಪ್ಪ ಆದುಲ್ಲೆರ್. ಅರೆನ್ ನೆನಪು ಮಲ್ಪುನೆರ್ದಾವರ ಇರುವತ್ತೊಂಜಿ ಜನ್ಮದ ಸುಖ ನಿಕುಲ್ನ ಎದುರುಡು ಬರ್ಪುಂಡು. ಬಾಬರ್ದ್ ಈ ಸುಖ ತಿಕ್ಕುಂಡು. ಸೆಕೆಂಡ್ ಜೋಕುಲೆಗ್ ಬಾಬನ ಆಸ್ತಿ ಎದುರುಡು ಬರ್ಪುಂಡು. ಬಾಲೆಗ್ ಜನ್ಮ ಆಂಡ್ ಪಂದಿತ್ತಂಡ ವಾರಸ್ದಾರ ಜನ್ಮ ಪಡೆಯ ಪಂದ್ ಬಾಬಾ ತೆರಿಪವೆರ್. ಸಂಪತ್ತು ಮಾತಲ ನೆನಪುಗ್ ಬರ್ಪುಂಡು. ಬೇತೆ ಬೇತೆಯಾದ ಆಸ್ತಿ ತಿಕ್ಕುಂಡತ್ತೆ. ಮಾತೆರ್ಲ ಬೇತೆ ಬೇತೆಯಾದೆ ನೆನಪು ಮಲ್ಪೆರು. ಎಂಕುಲು ಬೇಹದ್ದುದ ಬಾಬಾಗ್ ವಾರಸುದಾರ ಆದುಲ್ಲ. ಸತ್ಯಯುಗಟಂತೂ ಒಂಜೇ ಆನ್ ಬಾಲೆ ಆದುಪ್ಪುನು. ಅವು ಪೂರ್ಣ ಆಸ್ತಿಗ್ ವಾರಸುದಾರ ಆಂಡ್. ಜೋಕ್ಲೆಗ್ ಅಪ್ಪ ತಿಕ್ಕಿರಂದಿತ್ತಂಡ ಸೆಕೆಂಡ್ ವಿಶ್ವದ ಮಾಲೀಕಾಯರು. ತಡ ಆಪುಜಿ. ಬಾಬಾ ತೆರಿಪವೆರ್, ನಿಕುಲು ನಿಕ್ಲೆನ್ ಆತ್ಮ ಪಂದ್ ತೆರಿಲೆ. ಆತ್ಮ ಮಾತೆರ್ಲ ಸಹೋದರ ಆದುಲ್ಲೆರ್. ವಾ ವಾ ಧರ್ಮದಕುಲು ಬರ್ಪೆರು ಆ ಮಾತ ಧರ್ಮದಕುಲ ಸಹೋದರರು ಪಂದ್ ಪನ್ಪೆರು. ಆಂಡ ತೆರಿಯೊನುಜೆರ್. ಇತ್ತೆ ನಿಕುಲೆಗ್ ಗೊತ್ತುಂಡು ಎಂಕುಲು ಬಾಬನ ಮಸ್ತ್ ಪ್ರಿಯ ಜೋಕುಲಾದುಲ್ಲ. ಬಾಬರ್ದು ಪೂರ್ಣ ಬೇಹದ್ದುದ ಆಸ್ತಿ ಅವಶ್ಯವಾದ್ ತಿಕ್ಕುಂಡು. ಎಂಚ ದೆತೊನುವರು? ಅವು ಸಹ ನಿಕ್ಲೆಗ್ ಜೋಕುಲೆಗ್ ಸೆಕೆಂಡ್ ನೆನಪು ಬರ್ಪುಂಡು. ಎಂಕುಲು ಸತೋ ಪ್ರಧಾನ ಆದುಲ್ಲ, ಐರ್ದ್ ಬೊಕ್ಕ ತಮೋ ಪ್ರಧಾನ ಆದುಲ್ಲ. ಇತ್ತೆ ಕುಡ ಸತೋ ಪ್ರಧಾನ ಆದುಪ್ಪೊಡಾಪುಂಡು. ನಿಕ್ಲೆಗ್ ಗೊತ್ತುಂಡು ಬಾಬರ್ದು ನಿಕುಲು ಸ್ವರ್ಗದ ಸುಖದ ಆಸ್ತಿನ ಪಡೆಯೋಡು ಪಡೆಯೋಡಾಪುಂಡು. ಬಾಬಾ ತೆರಿಪವೆರು, ನಿಕ್ಲೆನ ಆತ್ಮ ಪಂದ್ ತೆರಿಲೆ. ದೇಹ ಅಂತೂ ವಿನಾಶಿಯಾದುಂಡು, ಆತ್ಮನೇ ಶರೀರನ್ ಬುಡ್ದು ಪಿದಡ್ದು ಪೋಪುಂಡು. ಐರ್ದ್ ಬೊಕ್ಕ ನನೊಂಜಿ ಪೊಸ ಶರೀರನ್ ಗರ್ಭೊಡು ದೆತೊನುಂಡು. ಏಪ ಪಂಚತತ್ವದ ಗೊಂಬೆ ತಯಾರಾದುಪ್ಪುಂಡು ಅಪಗ ಐಟ್ ಆತ್ಮ ಪ್ರವೇಶ ಆಪುಂಡು. ಆಂಡ ಅವಂತೂ ರಾವಣನ ವಶ ಆದುಂಡು. ವಿಕಾರೊಲೆಗ್ ವಶ ಆದ್ ಜೈಲಿಗೆ ಪೋಪೆರು. ಸತ್ಯಯುಗೊಟ್ಟು ರಾವಣೆ ಉಪ್ಪುನನೇ ಇಜ್ಜಿ, ದುಃಖದ ಪಾತ್ರನೇ ಇಜ್ಜಿ. ಪ್ರಾಯ ಆಯಿ ಬೊಕ್ಕ ಈ ಶರೀರನ್ ಬುಡ್ದು ಇತ್ತೆ ಯಾನ್ ಕುಡೊಂಜಿ ಶರೀರೊಡು ಪೋದು ಪ್ರವೇಶ ಮಲ್ಪೆ ಪಂದ್ ತೆರಿಯುಂಡು. ಅಲ್ಪ ಪೋಡಿಗೆದ ಪಾತ್ರನೇ ಇಜ್ಜಿ. ಮುಲ್ಪ ಏತು ಪೋಡಿಯೆರು, ಅಲ್ಪ ನಿರ್ಭಯ ಆದುಪ್ಪೆರು, ಪೋಡಿಗೆನೇ ಇಜ್ಜಿ. ಬಾಬಾ ನಿಕುಲು ಜೋಕ್ಲೆನ್ ಅಪಾರ ಸುಖೊಟ್ಟು ಲೆತೊಂದು ಪೋಪೆರು. ಸತ್ಯಯುಗೊಟ್ಟು ಅಪಾರ ಸುಖ ಉಪ್ಪುಂಡು, ಕಲಿಯುಗೊಟ್ಟು ಅಪಾರ ದುಃಖ ಉಪ್ಪುಂಡು. ಆಯ್ನೆರ್ದವರ ಇಂದೇನೆ ದುಃಖ ಧಾಮ ಪಂದ್ ಲೆಪ್ಪುವೆರು. ಬಾಬಾ ಒವ್ವೇ ಕಷ್ಟನ್ ಕೊರ್ಪುಜೆರು. ಭಲೆ ಗೃಹಸ್ಥ ವ್ಯವಹಾರಡಿತ್ತದು ಜೋಕ್ಲೆನ್ ಸಂಭಾಲನೆ ಮಲ್ಪುಲೆ. ಆಂಡ ಕೇವಲ ಬಾಬನ ನೆನಪು ಮಲ್ಪುಲೆ, ಗುರು ಗೋಸಾಯಿನ ಬುಡ್ಲೆ. ಯಾನ್ ಮಾತ ಗುರುಕುಲೆರ್ದಲ ಹಿರಿಯ ಆದುಲ್ಲೆ. ಅಕುಲು ಮಾತೆರ್ಲ ಎನ್ನ ರಚಯಿತ ಆದುಲ್ಲೆರ್. ಎನ್ನ ವಿನಃ ಬೇತೆ ಏರೆಗ್ಲ ಪತಿತ ಪಾವನ ಪಂದ್ ಪನ್ಪುಜೆರು. ಬ್ರಹ್ಮ ವಿಷ್ಣು ಶಂಕರರಿಗೆ ಪತಿತ ಪಾವನ ಪಂದ್ ಪನ್ಪೆರ? ಎನ್ನ ವಿನಃ ದೇವತೆಲೆಗ್ಲ ಪನ್ರೆ ಸಾಧ್ಯ ಇಜ್ಜಿ. ಇತ್ತೆ ನಿಕುಲು ಜೋಕುಲು ಗಂಗೆನ್ ಪತಿತ ಪಾವನಿ ಪಂಡ್ದ್ ಲೆಪ್ಪುವರ? ಈ ನೀರ್ದ ಸುದೆ ಅಂತೂ ಸದಾ ಪರತೊಂದು ಉಪ್ಪುಂಡು. ಗಂಗಾ ಬ್ರಹ್ಮಪುತ್ರ ಇಂಚಿನವು ಪರತೊಂದು ಬರ್ಪುಂಡು. ಇಂದೆಟ್ ಮೀಪು ಮೀವೊಂದೇ ಉಪ್ಪುವೆರು. ಬರ್ಸಲ ಬನ್ನಗ ಪ್ರವಾಹ ಪ್ರವಾಹ ಬರ್ಪುಂಡು. ಇಂದು ದುಃಖ ಆಂಡತ್ತೆ. ಅಪಾರ ದುಃಖ ಉಂಡು. ಬರಗಾಲೊಡು ತೂಲೆ ಏತ್ ಜನ ಸೈತು ಪೋಯೆರು, ಏತೊಂಜಿ ಮನುಷ್ಯರು ಶರೀರ ಬುಡಿಯೆರು. ಸತ್ಯಯುಗಟು ದುಃಖದ ಪಾತೆರಜ್ಜಿ. ಪ್ರಾಣಿಲೆಗ್ಲ ಸಹ ದುಃಖ ಆದುಪ್ಪುಜಿ, ಐಕ್ಲೆಗ್ಲ ಅಕಾಲ ಮೃತ್ಯು ಉಪ್ಪುಜಿ. ಈ ನಾಟಕನ ಇಂಚ ಮಲ್ತದುಂಡು. ಬಾಬಾ ಈರು ಬತ್ತರಡ ಎಂಕುಲು ಇರೆಗ್ ಬಲಿಹಾರಿಯಾಪ ಪಂದ್ ಭಕ್ತಿಡ್ ಪನ್ಪೆರು. ಬಾಬಾ ಬತ್ತದೇ ಬರ್ಪೆರತ್ತೆ. ದುಃಖ ಧಾಮದ ಅಂತ್ಯ ಬೊಕ್ಕ ಸುಖಧಾಮದ ಸುರುತ ಮಧ್ಯದ ಸಮಯಡ್ ಬರ್ಪೆರು. ಆಂಡ ಇಂದು ಏರೆಗ್ಲ ತೆರಿದಿಜ್ಜಿ. ಸೃಷ್ಟಿದ ಆಯುಷ್ಯ ಏತುಪ್ಪುಂಡು ಪನ್ಪುನಲ ಗೊತ್ತುಜ್ಜಿ. ಬಾಬಾ ಏತ್ ಸಹಜವಾದ ತೆರಿಪವೆರು. ಸೃಷ್ಟಿದ ಆಯುಷ್ಯ ಐನು ಸಾವಿರ ವರ್ಷಲು ಪಂದ್ ಸುರುಕು ನಿಕ್ಲೆ ಗೊತ್ತಿತ್ತನೆ. ಮನುಷ್ಯರು ಲಕ್ಷಾಂತರ ವರ್ಷಲು ಪಂದ್ ಪನ್ಪೆರು.
ಇತ್ತೆ ಬಾಬಾ ತೆರಿಪದೆರ್ ಪ್ರತಿ ಯುಗತ ಕಾಲಾವಧಿ ಸಾರತ ಇರ್ನೂತ ಐವ ವರ್ಷಲು. ಸ್ವಸ್ತಿಕೊಡು ಪೂರ್ಣ ನಾಲು ಭಾಗನ್ ತೋಜಿಪವೆರ್. ನಾಲು ಭಾಗನು ತೋಜಿಪವೆರ್. ಒಂತೆಲ ಅಂತರ ಆದುಪ್ಪುಜಿ. ಬುದ್ಧಿ ಪನ್ಪುಂಡು ಲೆಕ್ಕಲ ನಿಖರವಾದುಪ್ಪುಂಡು. ಜಗನ್ನಾಥ ಪುರಿಟ್ ಅನ್ನದ ಭೋಗೊನು ದೀಪೆರ್. ಅಪಗ ಐಟ್ ತನ್ನಾತಿಗೆ ನಾಲು ಭಾಗ ಆಪುಂಡು. ಎಂಚಿನ ಯುಕ್ತಿನ ಮಲ್ಪೆರ್. ಅಲ್ಪ ಅನ್ನ ಮಸ್ತ್ ಉನ್ಪುವೆರ್. ಜಗನ್ನಾಥ ಪಂದಾಂಡಲ ಪನ್ಲೆ, ಶ್ರೀನಾಥ ಪಂದಾಂಡಲ ಪನ್ಲೆ, ಒಂಜೇ ಪಾತೆರಾದುಂಡು. ರಡ್ಡ್ ಜನಲ ಕಪ್ಪಾದ್ ತೋಜಿಪದೆರ್. ಶ್ರೀನಾಥನ ಮಂದಿರಡು ತುಪ್ಪದ ಭಂಡಾರ ಉಪ್ಪುಂಡು ಪಂಡ ನೆಯ್ತ ಭಂಡಾರ ಉಪ್ಪುಂಡು. ನೇಯ್ರ್ದ್ ಮಲ್ತಿನ ಎಡ್ಡೆಡ್ಡೆ ಪದಾರ್ಥನು ತಿಕ್ಕುಂಡು. ಪಿದಯಿಗ್ ಅಂಗಡಿ ದೀದ್ ಮಾರುವೆರ್. ಮಾತ ಯಾತ್ರಿಕೆರ್ ಆ ಪದಾರ್ಥನು ದೆತೊಂದು ತಿನ್ಪೆರ್. ಜಗನ್ನಾಥ ಪುರಿಟ್ ಅನ್ನನೆ ಅನ್ನ ಉಪ್ಪುಂಡು. ಬೇರೆ ಜಗನ್ನಾಥ ಆರು ಶ್ರೀನಾಥ ಸುಖಧಾಮ ಬೊಕ್ಕ ದುಃಖಧಾಮದಕುಲು ಈ ಸಮಯಡೆ ಕಾಮ ಚಿತೆನು ಏರ್ದು ಕಪ್ಪಾದುಲ್ಲೆರ್. ಜಗನ್ನಾಥಗ್ ಕೇವಲ ಅನ್ನದ ಭೋಗೊಂದೀಪೆರ್. ಜಗನ್ನಾಥನ ಬಡವಾದ್ ಬೊಕ್ಕ ಶ್ರೀನಾಥನ ಸಾಹುಕಾರಾದ್ ತೋಜಿಪವೆರ್. ಪಂಡ ಸತ್ಯಯುಗತ ಚಿಹ್ನೆ ಶ್ರೀನಾಥ, ಕಲಿಯುಗತ ಚಿಹ್ನೆ ಜಗನ್ನಾಥ ಪಂಡ ಬ್ರಹ್ಮ. ಅಂಚನೆ ಐನು ತೋಜಿಪದೆರ್. ಭಕ್ತಿಗ್ ಅಜ್ಞಾನ ಪಂದ್ ಪನೊಡಾಪುಂಡು. ಐನೆರ್ದವರ ಇಂಚಿನಲ ತಿಕ್ಕುಜಿ. ಅಲ್ಪ ಕೇವಲ ಗುರುಕುಲೆಗ್ ಸಂಪಾದನೆ ಆಪುಂಡು. ಬುದ್ಧಿವಂತೆರುಲ್ಲೆರ್. ಅಕ್ಲೆರ್ದ್ ಏರಾಂಡಲ ಕಲ್ತೆರಡ ಮೊಕ್ಲು ಎಂಕ್ಲ ಗುರುವಾದುಲ್ಲೆರ್, ಅಕುಲು ಎಂಕ್ಲನ ಇಂದೆ ಎಂಕ್ಲೆಗ್ ಇಂದೆನ್ ಕಲ್ಪದೆರ್ ಪಂದ್ ಪನ್ಪೆರ್. ಅಕುಲು ಮಾತೆರ್ಲ ಜನ್ಮನು ದೆತೊನ್ನಂಚಿನ ದೇಹಧಾರಿ ಆದುಲ್ಲೆರ್. ಇತ್ತೆ ನಿಕಲ್ನ ಜೊತೆಟುಲ್ಲೆರ್. ವಿಚಿತ್ರ ಬಾಬಾ. ಬಾಬಾ ತೆರಿಪೆರ್ ಇಂದು ಎನ್ನ ಶರೀರತ್ ನಿಕಲ್ನ ಈ ದಾದನ ಶರೀರವಾದುಂಡು. ಬೇರೆ ಪೂರ್ಣ ಎನ್ಪತ್ನಾಲ್ ಜನ್ಮದ ದೆತೊಂದೆರ್. ಬೇರ್ನ ಮಸ್ತ್ ಜನ್ಮದ ಅಂತಿಮ ಜನ್ಮಡು ನಿಕ್ಲೆನ್ ಸುಖಧಾಮಗು ಲೆತೊಂದು ಪೋಯೆರೆ ಯಾನ್ ಬೇರಡ ಪ್ರವೇಶ ಮಲ್ಪೆ. ಬೇರೆಗು ಗೋಮುಖ ಪಂದ್ ಪನ್ಪೆರ್. ಗೋಮುಖ ತುಯ್ಯರೆ ಏತ್ ದೂರ ದೂರೊರ್ದು ಬರ್ಪೆರ್. ಮುಲ್ಪಲ ಗೋಮುಖ ಉಂಡು. ಪರ್ವತೊರ್ದು ನೀರು ಅವಶ್ಯವಾದ್ ಬರ್ಪುಂಡು. ಗುವೆಲ್ಡ್ಲ ಸಹ ಪ್ರತಿದಿನ ಪರ್ವತೊರ್ದು ನೀರು ಜತೊಂದು ಬರ್ಪುಂಡು. ಅವು ಏಪಲ ಉಂತುದು ಪೋಪುಜಿ, ನೀರು ಬರೊಂದೇ ಉಪ್ಪುಂಡು. ಒಲ್ಪಾಂಡಲ ಕಾಲುವೆ ಅತ್ತಂಡ ತೋಡು ಬತ್ತುಂಡ ಐಕ್ ಗಂಗಾ ಜಲ ಪಂದ್ ಪಂಡ್ದ್ ಬುಡ್ಪೆರ್. ಅಲ್ಪ ಪೋದು ಮೀಪೆರ್, ಗಂಗಾ ಜಲ ಪಂದ್ ತೆರಿವೆರ್. ಆಂಡ ಈ ನೀರುದ್ದು ದಾದಾಂಡಲ ಪಾವನ ಆಪುಂಡೆ. ಬಾಬಾ ತೆರಿಪೆರ್ ಯಾನ್ ಪತಿತ ಪಾವನಾದುಲ್ಲೆ, ಹೇ ಆತ್ಮಲೆ ಎನನ್ ಒರಿಯನ ನೆನಪು ಮಲ್ಪುಲೆ. ದೇಹ ಸಹಿತ ದೇಹದ ಮಾತ ಸಂಬಂಧನು ಬುಡ್ದು ನಿಕ್ಲೆನ ಆತ್ಮ ಪಂದ್ ತೆರಿದು ಎನನ್ ನೆನಪು ಮಲ್ಪುಲೆ. ಅಪಗ ನಿಕಲ್ನ ಜನ್ಮ ಜನ್ಮಾಂತರ ಪಾಪಲು ಭಸ್ಮ ಆಪುಂಡು. ಬಾಬಾ ನಿಕ್ಲೆನ್ ಜನ್ಮ ಜನ್ಮಾಂತರ ಪಾಪೊರ್ದು ಬುಡ್ಪವೆರ್. ಈ ಸಮಯಡಂತೂ ಪ್ರಪಂಚಡ್ ಮಾತೆರ್ಲ ಪಾಪ ಮಲ್ತೊಂದುಪ್ಪೆರ್. ಕರ್ಮ ಭೋಗೊಂಡತ್ತೆ. ದುಂಬುದ ಜನ್ಮಡು ಪಾಪ ಮಲ್ತುದೆರ್. ಅಜ್ಪತ್ತ ಮೂಜಿ ಜನ್ಮದ ಲೆಕ್ಕಾಚಾರ ಉಂಡತ್ತೆ.
ಒಂತೆ ಒಂತೆ ಆದ್ ಕಳೆಕುಲು ಕಡಿಮೆ ಆಪುಂಡು. ಚಂದ್ರನ ಕಲೆಕುಲು ಕಡಿಮೆ ಆಯಿಲೆಕನೆ ಇಂದು ಬೇಹದ್ದುದ ಪಗೆಲ್ ರಾತ್ರಿಯಾದುಂಡು. ಇತ್ತೆ ಇಡೀ ಪ್ರಪಂಚೊಡು ರಾಹುವಿನ ದೆಸೆ ಉಂಡು. ರಾಹುವಿನ ಗ್ರಹೊಡು ಪತ್ತುದುಂಡು. ಇತ್ತೆ ನಿಕುಲು ಜೋಕುಲು ಶ್ಯಾಮರ್ದ್ ಸುಂದರ ಆವೊಂದುಲ್ಲರ್. ಆಯಿನೆಡ್ದಾವರ ಶ್ಯಾಮಗ್ ಕೃಷ್ಣಗ್ ಶ್ಯಾಮ ಸುಂದರ ಪಂದ್ ಪನ್ಪೆರ್. ಕಪ್ಪಾದೇ ಮಲ್ಪುವೆರ್. ಕಾಮ ಚಿತೆನ್ ಏರ್ನೆರ್ದಾವರ ಈ ಗುರುತುನ್ ತೋಜಿಪಾದ್ ಬುಡ್ತೆರ್. ಆಂಡ ಮನುಷ್ಯರ್ನ ಬುದ್ಧಿ ಬಲಿಪುನನೇ ಇಜ್ಜಿ. ಒರಿಯನ್ ಕಪ್ಪು ನನೊರಿಯನ್ ಬುಲ್ ಬೊಲ್ದಾದ್ ತೋಜಿಪದೆರ್. ಇತ್ತೆ ನಿಕುಲು ಪೊರ್ಲಾಪುನ ಪುರುಷಾರ್ಥ ಮಲ್ತೊಂದುಪ್ಪರು. ಸತೋ ಪ್ರಧಾನಾಪುನ ಪುರುಷಾರ್ಥ ಮಲ್ತೊನ್ನಗನೇ ಆಪರು. ಇಂದೆಟ್ ಕಷ್ಟದ ಪಾತೆರ ಇಜ್ಜಿ. ಜ್ಞಾನೊನು ನಿಕುಲು ಇತ್ತೆ ಕೇನುವರು. ಐರ್ದ್ ಬೊಕ್ಕ ಪ್ರಾಯಲೋಪ ಆಪು ಆಪುಂಡೆ. ಭಲೆ ಗೀತೆನ್ ಓದುದು ತೋಜಿಪವೆರ್. ಆಂಡ ಈ ಜ್ಞಾನೊನು ತೆರಿಪಾಯೆರೆ ಸಾಧ್ಯ ಇಜ್ಜಿ. ಅವು ಭಕ್ತಿ ಮಾರ್ಗದ ಪುಸ್ತಕ ಆಂಡ್. ಭಕ್ತಿ ಮಾರ್ಗಡು ಮಸ್ತ್ ಸಾಮಗ್ರಿಲುಂಡು, ಮಸ್ತ್ ಶಾಸ್ತ್ರಲುಂಡು. ಒರಿ ಒರಿ ಒಂಜೊಂಜೆನ್ ಓದುವೆರ್. ರಾಮನ ಮಂದಿರಗ್ ಪೋಪೆರ್. ರಾಮನ್ ಕಪ್ಪಾದ್ ತೋಜಿಪದೆರ್. ಆಯಿನೆಡ್ದಾವರ ವಿಚಾರ ಮಲ್ಪೊಡು, ದಾಯೆಗ್ ಕಪ್ಪಾದ್ ತೋಜಿಪದೆರ್. ಕಲ್ಕತ್ತದ ಕಾಲಿ ಮಂದಿರಲ ಉಂಡು. ಅಮ್ಮ ಅಮ್ಮ ಪಂದ್ ಅಕುಲು ಮಸ್ತ್ ಬುಲಿಪೆರ್. ಮಾತೆರ್ದಲ ಕಪ್ಪು ಏರ್ ಪಂಡ ಏರೆನ್ ಮಾತೆರ್ದಲ ಭಯಂಕರ ತೋಜಿಪವೆರೋ ಅಕುಲು. ಅಕ್ಲೆನ್ ಕೂಡ ಅಪ್ಪೆ ಪಂಡ್ದಲ ಪನ್ಪೆರ್. ನಿಕಲ್ನವು ಜ್ಞಾನ ಬಾಣ, ಜ್ಞಾನದ ಕತ್ತಿಯಾದುಂಡು.
Welcome to Aerolix Music World.
ಐನ್ ಅಕುಲು ಆಯುಧವಾದ್ ತೋಜಿಪದೆರ್.
The Bluetooth device is ready to pair.
ವಾಸ್ತವೊಡು ಕಾಳಿಗ್ ಸುರುಕು ಮನುಷ್ಯರ್ನ ಕೈ ಬಲಿ ಕೊರೊಂದಿತ್ತೆರ್. ಇತ್ತೆ ಸರ್ಕಾರಲ ನಿಷೇಧ ಮಲ್ತುದುಂಡು. ಸುರುಕು ಸಿಂಧಿಡ್ ದೇವಿನ ಮಂದಿರ ಇಜ್ಜಾಂಡ್. ಏಪ ಬಾಂಬ್ ಸ್ಫೋಟ ಆಂಡ್ ಅಪಗ ಒರಿ ಬ್ರಾಹ್ಮಣ ಪಂಡೆ, ಕಾಲಿ ಎನ್ನ ಮಂದಿರ ಇಜ್ಜಿ, ಐನೆರ್ದಾವರ ಬೇಗ ಕಟ್ಟಲೆ ಪಂದ್. ದೇವಿ ಈ ರೀತಿ ಸೂಚನೆ ಕೊರ್ತೆರ್. ಇಜ್ಜಂದೆ ಇತ್ತುಂಡ ನಲ್ಲ ಬಾಂಬುಲು ಸ್ಫೋಟ ಆವೊಂದಿತ್ತುಂಡು ಪನ್ನಗ ಬೇಗ ಬೇಗ ಕಾಸು ಸೇರುಂಡು, ಮಂದಿರವಾದ್ ಬುಡ್ಂಡು. ಇತ್ತೆ ತೂಲೆ ಏತೊಂಜಿ ಮಂದಿರಲುಂಡು, ಏತೊಂಜಿ ಸ್ಥಾನೊಡು ತಿರ್ಗೊಂದುಪ್ಪೆರ್. ಬಾಬಾ ನಿಕ್ಲೆನ್ ಈ ಮಾತ ಪಾತೆರ್ದ್ ಬುಡ್ಪಾಯೆರೆ ತೆರಿಪಾವೆರ್. ಏರ್ನ ನಿಂದನೆಲ ಮಲ್ಪುಜೆರ್. ಬಾಬಾ ನಾಟಕದ ರಹಸ್ಯನ್ ತೆರಿಪಾವೆರ್. ಈ ಸೃಷ್ಟಿ ಚಕ್ರ ಎಂಚ ಮಲ್ತುದುಂಡು, ನಿಕುಲು ಎಂಚಿನ ಮಾತ ತೂತಾರ್ ಅವು ಕೂಡ ನಡಪುಂಡು. ವಾ ವಸ್ತು ಇಜ್ಜೋ ಅವು ತಯಾರ ಆವೊಂದುಂಡು. ನಿಕ್ಲೆಗ್ಲ ಗೊತ್ತುಂಡು ಎಂಕಲ್ನ ರಾಜ್ಯ ಇತ್ತುಂಡು, ಐನ್ ಎಂಕುಲು ಕಳೆವೊಂಡ.
ಇತ್ತೆ ಬಾಬಾ ಕೂಡ ತೆರಿಪವೇರು ಜೋಕುಲೆ ನರರ್ದು ನಾರಾಯಣ ಆವಡ್ ಪಂದಿತ್ತಂಡ ಪುರುಷಾರ್ಥ ಮಲ್ಪುಲೆ. ಭಕ್ತಿ ಭಕ್ತಿ ಮಾರ್ಗೋಡು ನಿಕುಲು ಮಸ್ತ್ ಕತೆಕ್ಲೆನ್ ಕೇಂದರು, ಅಮರ ಕಥೆನ್ಲ ಕೇಂಡರು. ಅಂಡ ಎರಾಂಡಲ ಅಮರ ಆಯರೆ ಎರೆಗಾಂಡಲ ಜ್ಞಾನದ ಮೂಜಿನೆ ಕಣ್ಣು ತಿಕ್ಕಂಡೆ. ಇಂದೆನು ಬಾಬಾ ತೆರಿಪವೇರು. ಈ ಕಣ್ಣರ್ದು ಹಾಲನ್ನು ತೂವೊಡ್ಚಿ, ಪವಿತ್ರ ದೃಷ್ಟಿರ್ದು ತೂಲೆ, ವಿಕಾರಿ ದೃಷ್ಟಿಯಿಂದತ್ ಈ ಪರತ್ ಪ್ರಪಂಚನು ತೂವೊಡ್ಚಿ. ಇಂದು ಅಂತೂ ಸಮಾಪ್ತಿಯಾಪುಂಡು. ಬಾಬಾ ತೆರಿಪವೇರು ಮಧುರ ಜೋಕುಲೆ, ಯಾನ್ ನಿಕ್ಲೆಗ್ ಇರುವತ್ತೊಂಜಿ ಜನ್ಮಗಾದ ರಾಜ್ಯನು ಕೊರ್ದು ಪೋಪೆ. ಅಲ್ಪ ಬೇತೆ ಏರ್ನ ರಾಜ್ಯಲ ಉಪ್ಪುಜಿ, ದುಃಖದ ಪುದರ್ಲ ಉಪ್ಪುಜಿ. ನಿಕುಲು ಮಸ್ತ್ ಸುಖ ಬೊಕ್ಕ ಧನವಂತಾದುಪ್ಪರು. ಮುಲ್ಪ ಮನುಷ್ಯರು ಏತ್ ಬಡವರ್ದು ಬಲಲ್ವೇರು. ಸತ್ಯಯುಗಟು ನಿಕುಲು ಇಡೀ ವಿಶ್ವದ ಮಿತ್ತ್ ರಾಜ್ಯ ಮಲ್ಪರು. ಏತ್ ಎಲ್ಯ ಭೂಮಿ ಉಪ್ಪುಂಡು, ಎಲ್ಯ ತೋಟಲ ವೃದ್ಧಿನ ಪಡೆಯೊಂದು ಪಡೆಯೊಂದು ಕಲಿಯುಗದ ಅಂತ್ಯ ಮುಟ್ಟಲ ಏತ್ ಮಲ್ಲಾದುಪ್ಪುಂಡು. ಕುಡ ಪಂಚ ವಿಕಾರಗಳು ಪ್ರವೇಶ ಆಪುನ ಕಾರಣ ಮುಳ್ಳುದ ಕಾಡಾಪುಂಡು. ಬಾಬನೆ ತೆರಿಪೆವರು ಕಾಮ ಮಹಾಶತ್ರುವಾದುಂಡು. ಇಂದೆರ್ದು ನಿಕುಲು ಆದಿ ಮಧ್ಯ ಅಂತ್ಯ ದುಃಖನು ಪಡೆಪರು. ಜ್ಞಾನ ಬೊಕ್ಕ ಭಕ್ತಿನ ಸಹ ನಿಕುಲು ತೆರಿಯೊಂದರು. ವಿನಾಶಲ ಎದುರುಡು ಉಂತುದುಂಡು. ಐನೆರ್ದವರ ಬೇಗ ಬೇಗ ಪುರುಷಾರ್ಥ ಮಲ್ಪೊಡು. ಇಜ್ಜಿ ಪಂದಿತ್ತಂಡ ಪಾಪಲು ಭಸ್ಮ ಆದುಪ್ಪುಜಿ. ಪತಿತ ಪಾವನ ಒರಿ ಬಾಬಾ ಮಾತ್ರ ಆದುಲ್ಲೇರು. ಕಲ್ಪದ ಸುರುಕು ಪುರುಷಾರ್ಥ ಮಲ್ಪುನಾರು ಮಲ್ತದೇ ತೋಜ್ಪವೇರು. ಸದಾ ಸುಖ ಕೊರ್ಪುನಕ್ಲೆನೆ ನೆನಪು ಮಲ್ಪುಲೆ. ಇಂದೆನು ಜೋಕ್ಲಟಿಗೆ ಮಲ್ಪೊಡ್ಚಿ. ನೆನಪು ಮಲ್ಪಂದೆತ್ತಂಡ ಎಂಚ ಪಾವನ ಆಪರು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ತಿರುಗುದು ತಿಕ್ಕಿನ ಜೋಕುಲ್ನ ಪ್ರತಿ ಮಾತಾಪಿತಾ ಬಾಪ್ತಾದ ಆರ್ನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ. ಈ ಕಣ್ಣರ್ದು ಹಾಲನ್ನು ತೂಯರ ಬಳ್ಳಿ ಬಾಬಾ ಕೊರ್ತಿನ ಜ್ಞಾನದ ಮೂಜಿನೆ ಪವಿತ್ರ ಕಣ್ಣರ್ದು ಮಾತ್ರ ತೂವೊಡು. ಸತೋಪ್ರಧಾನಾಪುನ ಪೂರ್ಣ ಪುರುಷಾರ್ಥ ಮಲ್ಪೊಡು. ರಡ್ಡ್ ಗೃಹಸ್ಥ ವ್ಯವಹಾರನು ಸಂಭಾಲನೆ ಮಲ್ತೊಂದು ಮಸ್ತ್ ಪ್ರಿಯ ಆಯಿನ ಬಾಬನ ನೆನಪು ಮಲ್ಪೊಡು. ಮಸ್ತ್ ಕಾಲರ್ದು ಒರಿ ಬಾಬನ ವಿನಃ ಬೇತೆ ಏರ್ನ ನೆನಪುಲ ಬರಂದಿಲಕ ಸ್ಥಿತಿನ ಮಲ್ತೊನೊಡು. ವರದಾನ ತನ್ನ ಶ್ರೇಷ್ಠ ವೃತ್ತಿದ ಮುಖಾಂತರ ವಿಶ್ವದ ವಾತಾವರಣ ಪರಿವರ್ತನೆ ಮಲ್ಪುನಂಚಿನ ಆಧಾರಮೂರ್ತಿ ಭವ. ನಿಕುಲು ಜೋಕುಲು ಕೇವಲ ತಮ್ಮ ಜೀವನಗಾದ ಆಧಾರವಾದಿಜ್ಜಿ, ಆಂಡ ವಿಶ್ವದ ಸರ್ವ ಆತ್ಮಲೆಗ್ ಆಧಾರಮೂರ್ತಿ ಆದುಪ್ಪರು. ತಮ್ಮ ಶ್ರೇಷ್ಠ ವೃತ್ತಿರ್ದು ವಿಶ್ವದ ವಾತಾವರಣ ಪರಿವರ್ತನೆ ಆವೊಂದುಂಡು. ತಮ್ಮ ಪವಿತ್ರ ದೃಷ್ಟಿರ್ದು ವಿಶ್ವದ ಆತ್ಮಲು ಬೊಕ್ಕ ಪ್ರಕೃತಿ ರಡ್ಡ್ಲ ಪವಿತ್ರ ಆವೊಂದುಂಡು. ದೃಷ್ಟಿರ್ದು ಸೃಷ್ಟಿ ಬದಲಾವಣೆ ಆಪುಂಡು. ತಮ್ಮ ಶ್ರೇಷ್ಠ ಕರ್ಮೊರ್ದು ಶ್ರೇಷ್ಠಾಚಾರಿ ಪ್ರಪಂಚ ಆಪುಂಡು. ಏಪ ನಿಕುಲು ಈತ್ ಮಲ್ಲ ಜವಾಬ್ದಾರಿದ ಕಿರೀಟ ಆದುಪ್ಪರು, ಅಪಗ ಭವಿಷ್ಯಡು ಕಿರೀಟ ಸಿಂಹಾಸನ ಆಪುಂಡು ತಿಕ್ಕುಂಡು. ಸ್ಲೋಗನ್: ಸರ್ವ ಶಕ್ತಿವಂತ ಬಾಬನು ತಮ್ಮ ಜೊತೆಗಾರನಾದ ಮಲ್ತೊಂಡರ್ಡ ಒವ್ವೇ ವಿಘ್ನ ನಿಕ್ಲೆನ್ ತಡೆಪೆರೆ ಸಾಧ್ಯ ಇಜ್ಜಿ. ಓಂ ಶಾಂತಿ.